ಜೈ ಹಿಂದ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ Manu Yodha. ಇದು ಸಾವಿತ್ರಿ ನದಿ ಅಂತ ರಾಯಗಢ ಡಿಸ್ಟಿಕ್ ಮಹಾರಾಷ್ಟ್ರದಲ್ಲಿದೆ. ಇಲ್ಲಿ ಮೂರು ಹುಡುಗರು ಮೀನು ಹಿಡಿಯೋಕ್ಕಂತ ಹೋಗಿದ್ರು. ಮೇಲ್ಗಡೆಯಿಂದ ಮೀನು ಹಿಡಿಬೇಕಾದ್ರೆ ಒಬ್ಬ ಹುಡುಗ ಜಾರಿ ಬಿದ್ದು ನೀರಿನ ಫ್ಲೋ ಜೊತೆನೇ ಕೊಚ್ಕೊಂಡು ಹೋಗ್ಬಿಟ್ಟಿದ್ದಾನೆ. ನಮಗೆ ಟೂ ಅವರ್ಸ್ ಆದಮೇಲೆ ಇನ್ಫಾರ್ಮೇಷನ್ ಬಂತು ಈ ಥರ ಆಗಿದೆ ಅಂದ್ಬಿಟ್ಟು. ನಾವು ಹೋಗೋಷ್ಟರಲ್ಲಿ ಆ ಹುಡುಗ ಸಿಕ್ ಎಲ್ಲಿ ಅಂತ ಗೊತ್ತಿಲ್ಲ, ಹೋಗ್ಬಿಟ್ಟಿದ್ದಾನೆ ಮುಂದೆ. ಮತ್ತು ನಾವು ನಮ್ಮ ಟೀಮ್ನ ಎಲ್ಲ ಮೆಂಬರ್ಸು ಹೋಗಿ ಸರ್ಚ್ ಮಾಡಿದ್ವಿ. ಅದಾದಮೇಲೆ ಬೋಟ್ ರೆಡಿ ಮಾಡಿದ್ವಿ. ಬೋಟ್ ರೆಡಿ ಮಾಡಾದಮೇಲೆ ನೀರಿಗೆ ನಾವು ಬೋಟ್ನ ಬಿಟ್ಟು ರೈಡ್ ಮಾಡೋಕ್ಕೆ ನೋಡಿದ್ವಿ. ತುಂಬ ನೀರು ಸ್ಪೀಡಿತ್ತು, ತುಂಬ ಅಂದರೆ ಬೋಟು ನೀರಿನ ಜೊತೆಲೆ ಕೊಚ್ಕೊಂಡೋಗೋ ಎಲ್ಲ ಲಕ್ಷಣಗಳು ಕಾಣ್ತಾಯಿತ್ತು. ಆದರೂ ನಾವು ಟ್ರೈ ಮಾಡಿದ್ವಿ, ಬಿಡಲಿಲ್ಲ. ಟೂ ಅವರ್ಸ್ ಕಂಟಿನ್ಯೂ ನಾವು ಬೋಟ್ನ ರೈಡ್ ಮಾಡ್ಕೊಂಡು ಸರ್ಚ್ ಮಾಡಿದ್ವಿ, ಎಲ್ಲ ಕಡೆ ಸಿಗಲಿಲ್ಲ. ಮತ್ತು ನಾವು ನೆಕ್ಸ್ಟು ಫೈವ್ ಕಿಲೋಮೀಟರ್ಸ್ ಮುಂದೆ ಹೋಗಿ ಮತ್ತೆ ಸರ್ಚ್ ಮಾಡಿದ್ವಿ, ಸಿಗಲಿಲ್ಲ. ಕಂಟಿನ್ಯೂ ನಾವು ಒನ್ ಡೇ ಫುಲ್ ಸರ್ಚ್ ಮಾಡಿದ್ವಿ, ಡೇ ಟೈಮ್ ಫುಲ್ ಸರ್ಚ್ ಮಾಡಿದ್ವಿ, ಸಿಗಲೇ ಇಲ್ಲ ಕೊನೆಗೂ. ಮತ್ತೆ ನೆಕ್ಸ್ಟ್ ಡೇ ಮತ್ತೆ ಸೇಮ್ ಅದೇ ಪ್ರೊಸೀಜರ್ ಮಾಡಿದ್ವಿ, ಆ ಹುಡುಗನ ಬಾಡಿ ಸಿಗಲೇ ಇಲ್ಲ. ಮತ್ತು ನಮ್ಮದು ತ್ರೀ ಡೇಸ್ ಅಂದರೆ ಸೆವೆಂಟಿ ಟು ಅವರ್ಸ್ ಆಪ್ರೇಷನ್ ಇರುತ್ತೆ. ತ್ರೀ ಡೇಸ್ ಆದಮೇಲೆ ನಾವು ಬಾಡಿ ಸಿಗಲಿಲ್ಲ ಅಂದರೆ ಆಪ್ರೇಷನ್ ಕ್ಲೋಸ್ ಮಾಡ್ತೀವಿ. ಅದಾದಮೇಲೆ ಮತ್ತೆ ಯಾವುದೋ ನೆಕ್ಸ್ಟು ಊರಲ್ಲಿ ಬಾಡಿ ಸಿಕ್ತು ಅಂತ ಇನ್ಫಾರ್ಮೇಷನ್ ಬಂತು. ಸೆವೆಂಟಿ ಟೂ ಅವರ್ಸ್ ಆದಮೇಲೆ ನೀರಲ್ಲಿ ಮುಳುಗಿರೋ ವ್ಯಕ್ತಿ ಆಟೋಮೆಟಿಕ್ಕಾಗಿ ಮೇಲೆ ಬರ್ತಾರೆ. ಹಾಗಾಗಿ ಬಾಡಿ ಸಿಕ್ತು ಅಂದು ಬಾಡಿ ರಿಕವರ್ ಆಯಿತು, ಹೋಗಿ ನಾವೇ ರಿಕವರಿ ಮಾಡಿದ್ವಿ. N D R F ಬಗ್ಗೆ ನಿಮಗೊಂದು ಸಿಂಪಲಾಗಿ ಒಂದು ಎಕ್ಸ್ಪ್ಲೇನ್ ಮಾಡ್ತೀನಿ. N D R F ಅಂದರೆ ಏನಂತ. N D R F ಅಂದರೆ ನ್ಯಾಷನಲ್ ಡಿಸಾಸ್ಟರ್ ರೆಸ್ಪಾನ್ಸ್ ಫೋರ್ಸ್ ಅಂತ. ಅಂದರೆ ನಮ್ಮ ದೇಶದಲ್ಲಿ ಏನೇ ಇನ್ಸಿಡೆಂಟ್ ಆದ್ರೂ ಫಸ್ಟು ಅಲ್ಲಿ N D R F front ಲೈನಲ್ಲಿ ಇರುತ್ತೆ, ರೆಸ್ಕ್ಯೂ ಮಾಡುತ್ತೆ N D R F. ಈಗ ರೈಲ್ವೆ ಇನ್ಸಿಡೆಂಟ್ ಆಗ್ಬೋದು, ಈಗ ಫ್ಲಡ್ ಆಗಿ ಎಲ್ಲ ಕಡೆನೂ ಬಂದು ನೀರು ತುಂಬ್ಕೊಳ್ಳೋದಾಗಲಿ, ಮತ್ತು ಬಿಲ್ಡಿಂಗ್ಗಳು ಬಿದ್ದು ಅದನ್ನ ಅದರಲ್ಲಿ ಸಿಕ್ಕಾಕೊಂಡಿರೋರನ್ನ ರೆಸ್ಕ್ಯೂ ಮಾಡೋದು, ಆಮೇಲೆ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಲ್ಲಿ ಬೆಂಕಿ ಬೀಳೋದು, ಫಾರೆಸ್ಟ್ ಫೈರ್ ಆಗಿರ್ಬೋದು, ಫೈರ್ ಆಗಿರ್ಬೋದು, ಮತ್ತು ಸಣ್ಣ ಸಣ್ಣ ಬೋರ್ವೆಲ್ ತೆಗೆದು ಅದನ್ನು ಹಂಗೆ ಓಪನ್ ಆಗಿ ಇಟ್ಟಿರ್ತಾರೆ, ಕ್ಲೋಸ್ ಮಾಡಿರಲ್ಲ. ಅದಕ್ಕೆ ಮಕ್ಕಳು ಸಣ್ಣ ಸಣ್ಣ ಮಕ್ಕಳು ಬಿದ್ದೋಗಿರ್ತಾರೆ, ಅದನ್ನು ಬೋರ್ವೆಲ್ ರೆಸ್ಕ್ಯೂ ಅಂತಾರೆ. ನಾವು ಅದನ್ನು ಬೋರ್ವೆಲ್ ರೆಸ್ಕ್ಯೂ ಮುಖಾಂತರ ಮಕ್ಕಳನ್ನ ಹೊರಗಡೆ ತೆಗೆಯೋದು. ಪ್ರತಿಯೊಂದು ಏನೇ ದೊಡ್ಡ ದೊಡ್ಡ ದುರ್ಘಟನೆಗಳು ನಡೆದ್ರು N D R F team ಅದನ್ನು ಫ್ರಂಟ್ ಲೈನಲ್ಲಿ ಇದ್ಕೊಂಡು ಮಾಡ್ತಾರೆ. ಇದು ದೇಶದಾದ್ಯಂತ ಟೀಮ್ಗಳಿದ್ದಾವೆ, ಎಲ್ಲ ಸ್ಟೇಟಲ್ಲೂ N D R F ಟೀಮ್ಗಳಿದೆ. Jai Hind friends, thanks for watching. Next ವೀಡಿಯೋದಲ್ಲಿ ಸಿಗೋಣ. Bye bye, take care.